ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ ಇಪ್ಪತ್ತೊಂಬತ್ತು. ತನ್ನ ತೋಳುಗಳಲ್ಲಿ ಅವಳನ್ನ ಬಂಧಿಸಿಕೊಂಡಾಗ ಅವನ ಮಾತಿನಿಂದ ಕೋಪಗೊಂಡವಳು ಸಿಟ್ಟಿನಿಂದ ಅವನ ಕೈ ದೂರ ಸರಿಸಲು ಪ್ರಯತ್ನಿಸಿದಷ್ಟು ಅವನ ಬಂಧನ ಬಿಗಿಯಾಗುತ್ತಾ ಹೋಯಿತು. ಅವನ ತುಟಿಗಳು ಅವಳ ತುಟಿಗಳನ್ನು ಸೆರೆ ಹಿಡಿದವು. ಗಾಢಾಲಿಂಗನದಲ್ಲಿ, ದೀರ್ಘ ಚುಂಬನದಲ್ಲಿ ಚಿಕಿತ್ಸಾ ಬೇರೊಂದು ಲೋಕದಲ್ಲಿ ತೇಲಿಹೋದಳು. ಚಿತ್ತ, ನಂದೊಂದಾಸೆ ಇದೆ. ಅದನ್ನ ನೀನಿವತ್ತು ಈಡೇರಿಸ್ತೀಯಾ ಅನ್ನೋ ನಂಬಿಕೆ ಮೇಲೆ ಕೇಳ್ತಾ ಇದ್ದೀನಿ. ಪ್ಲೀಸ್ ಇಲ್ಲ ಅಂತ ಮಾತ್ರ ನನ್ನ ಹತ್ರ ಹೇಳಬೇಡ. ತುಂಬ ದಿನಗಳಿಂದ ನಿನ್ನ ಹತ್ರ ಕೇಳಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಕೇಳೋಕೆ ಏನೋ ಹಿಂಜರಿಕೆ. ಯಾಕೆಂದರೆ ಒಂದು ವೇಳೆ ನೀನು ರಿಜೆಕ್ಟ್ ಮಾಡಿದೆ ಅಂದ್ಕೋ, ನಂಗದನ್ನು ತಡ್ಕೊಳ್ಳೋ ಶಕ್ತಿನೇ ಇಲ್ಲ ಗೊತ್ತಾ? ಅವನ ಆಸೆ ಕೇಳುತ್ತಲೇ ಅವಳ ಮುಖದಲ್ಲಿ ತುಸು ಆತಂಕ, ಇನ್ನಿಲ್ಲದ ಗಾಬರಿ ಕಾಣಿಸಿತು. ರೂಮ್ನ ಬೋಲ್ಟ್ ಬೇರೆ ಮಾಡಿದ್ದಾನೆ. ಒಂದು ವೇಳೆ ತಿರಸ್ಕರಿಸಿದರೆ ತನಗೆ ಸಹಿಸಲಾಗುವುದಿಲ್ಲ ಎಂಬ ಪೀಠಿಕೆ ಬೇರೆ ಪ್ರತ್ಯಕ್ಷನಿಂದ ಬಂದಿತ್ತಲ್ಲ. ಆದರೂ ತುಸು ಧೈರ್ಯವಹಿಸಿ ಹೇಳಿದಳು ಚಿಕಿತ್ಸಾ. ಮೊದಲು ಅದೇನು ಅಂತ ಹೇಳಿ ಪ್ರತ್ಯಕ್ಷ. ಅವಳು ತಿಳಿಯುವ ಕಾತರದಿಂದ ಅವನ ಮುಖ ನೋಡಲು ಅವನು ತುಸು ದಿಗಿಲಿನಿಂದಲೇ ಅವಳನ್ನೇ ನೋಡುತ್ತಿದ್ದ. ಅದು, ನಮ್ಮಮ್ಮ ಮದುವೆ ಆದಾಗಿಂದ ಏನೂ ಸುಖ ಕಂಡೇ ಇಲ್ಲ. ನಾನೀಗ ಹೇಳೋದು ಕೇಳಿ ನೀನು ನಗಬಾರ್ದು. ಆದರೆ ಮಾತ್ರ ನಾನು ನಿನ್ನ ಹತ್ರ ಹೇಳ್ತೀನಿ, ನನ್ನ ಮಾತು ಮುಂದುವರಿಸ್ತೀನಿ. ಏನೋ ಸಂಕೋಚ, ಆತಂಕ ಸ್ಪಷ್ಟವಾದಾಗ ಅವಳು ಅವನ ಭುಜದ ಮೇಲೆ ಕೈಯಿರಿಸಿ ಧೈರ್ಯ ನೀಡಿದ್ದಳು. ಖಂಡಿತ ಪ್ರತ್ಯಕ್ಷ, ನೇರವಾಗಿ ವಿಷಯಕ್ಕೆ ಬನ್ನಿ. ಅವಳಿಂದ ಭರವಸೆ ದೊರೆಯುತ್ತಿದ್ದಂತೆಯೇ ಅವನು ಮಾತಿಗಾರಂಭಿಸಿದ್ದ. ಅದು, ನಮ್ಮ ಎದುರುಗಡೆ ಮನೆಯಲ್ಲಿ ಒಬ್ಬರು ಅಂಕಲ್ ಇದ್ದಾರೆ. ಅವರ ಹೆಸರು ಮಧುಕರ್ ಅಂತ. ಅವರು ನಮ್ಮಮ್ಮನ್ನ ತುಂಬ ಇಷ್ಟಪಡ್ತಾರೆ. ಆದರೆ ಅಮ್ಮ ಮಾತ್ರ ತುಂಬ ನಿರ್ಲಿಪ್ತರಾಗಿದ್ದಾರೆ. ನಮ್ಮ ತಾತ ತೀರಿ ಹೋದ್ಮೇಲೆ ಅಮ್ಮ ಡೈವೋರ್ಸ್ ತಗೊಂಡಿದ್ದಾರೆ. ಮತ್ತೆ ಮಧುಕರ್ ಅವರು ಅಮ್ಮನ ಬಾಲ್ಯ ಸ್ನೇಹಿತರು. ಈಗಲೂ ಅಮ್ಮನಿಗೋಸ್ಕರ ಕಾಯ್ತಾ ಇದ್ದಾರೆ. ಮದುವೆನೇ ಆಗಿಲ್ಲ ಗೊತ್ತಾ? ಅದೊಂದಿನ ಅವರಿಬ್ಬರು ಮಾತಾಡೋದನ್ನು ನಾನು ಕೇಳಿಸ್ಕೊಂಡೆ. I know, ಅವರಿಬ್ಬರು ಮಾತಾಡೋದು ಕದ್ದು ಕೇಳಿಸೋದು ತಪ್ಪು ಅಂತ. ಆದರೆ ಬೇಕು ಬೇಕು ಅಂತಾನೆ ನಾನು ಕೇಳಿಸಿಕೊಂಡಿದ್ದಲ್ಲ. ಅವರಿಬ್ಬರು ಮಾತಾಡ್ತಾ ಇದ್ದಾಗ ನಾನು ಆ ಕಡೆ ಬಂದೆ. ಮಾತು ನನ್ನ ಕಿವಿ ಮೇಲೆ ಬಿತ್ತು. ಆಗ ಅಮ್ಮ ಏನು ಅವರತ್ರ ಏನಂದ್ರು ಗೊತ್ತಾ? ಮಗನ ಮದುವೆ ಮಾಡಿಸಬೇಕಾದ ಸಮಯದಲ್ಲಿ ನನ್ನ ಮದುವೆನಾ ಎಂದು ಕೇಳಿ ಅಸಮಾಧಾನದಿಂದ ನಕ್ಕು ಬಿಟ್ಟಿದ್ದರು. ಅದರಿಂದಾಗಿ ಮಧುಕರ್ ಅಂಕಲ್ ಅವರಿಗೆ ತೀರಾ ಅವಮಾನ ಆದಂತಾಗಿ ಆಮೇಲೆ ತುಂಬ ಬೇಜಾರು ಮಾಡ್ಕೊಂಡಿದ್ರು. ನಮ್ಮ ಅಮ್ಮಂಗೆ ಅವರನ್ನ ಕಂಡ್ರೆ ತುಂಬ ಇಷ್ಟ ಇದೆ ಅಂತ ನನಗೂ ಗೊತ್ತು. ಆದರೆ ಮದುವೆಯಾಗೋಕೆ ಮಾತ್ರ ಒಪ್ತಾ ಇಲ್ಲ, ಹಿಂದೇಟು ಹಾಕ್ತಾ ಇದ್ದಾರೆ ಎಂದವನು ದೀರ್ಘವಾಗಿ ಅವಳ ಮುಖವನ್ನೇ ನೋಡುತ್ತಾ ಹೇಳಿದ. ಅವಳು ಅತಿ ಉತ್ಸಾಹದಿಂದ ಅವನ ಮುಖವನ್ನೇ ಕಣ್ಣುರೆಪ್ಪೆ ಬಡಿಯುವುದನ್ನು ಮರೆತವಳಂತೆ ನೋಡುತ್ತಿರಲು ಅವನು ಮಾತು ಮುಂದುವರಿಸಿದ್ದ.
ಅವನು ತುಸು ಸಂಕೋಚದಿಂದಲೇ ಅದು ನಾನು ಈ ವಿಷಯ ಪ್ರಸ್ತಾಪ ಮಾಡಿದ್ದು ಯಾಕೆ ಅಂದ್ರೆ ಅದೆಷ್ಟೋ ದಿನ ಅಮ್ಮ ಒಂಟಿಯಾಗಿ ಕಣ್ಣೀರು ಸುರಿಸೋದನ್ನ ನಾನೇ ನನ್ನ ಕಣ್ಣಾರೆ ನೋಡಿದೀನಿ. ಇನ್ನೀಗ ನಮ್ಮ ಮದುವೆಯ ಕಾರಣಕ್ಕೆ ಅವರು ಒಂಟಿಯಾಗಿರೋದು ನಂಗಿಷ್ಟ ಇಲ್ಲ. ಅವರಿಗೂ ಬಾಳ ಸಂಗಾತಿಯ ಅವಶ್ಯಕತೆ ಇದೆ ಅನ್ನೋದು ನನ್ನ ಅಭಿಪ್ರಾಯ. ನೀನು ಅಮ್ಮನನ್ನ ಮದುವೆಗೆ ಒಪ್ಪಿಸ್ತೀಯಾ ಚಿತ್ತಾ? ನಮ್ಮ ಮದುವೆಗೆ ಮೊದ್ಲು ಅವರ ಮದುವೆ ಆದ್ರೆ ನಿಂಗೇನೂ ಅಭ್ಯಂತರ ಇಲ್ಲ ತಾನೆ? ಅವನು ಅವಳನ್ನೇ ನೋಡುತ್ತಾ ಪ್ರಶ್ನಿಸಿದಾಗ ಅವನ ಮುಖದಲ್ಲಿ ಈಗಲೂ ಅದೇನೋ ಆತಂಕ ಮನೆಮಾಡಿದಂತೆ ಕಾಣಿಸಿತು ಚಿತ್ತಾಗೆ. ಎಸ್ ಪ್ರತ್ಯಕ್ಷ್, ನೀವು ಹೇಳೋದು ಹಂಡ್ರೆಡ್ ಪರ್ಸೆಂಟು ಕರೆಕ್ಟ್. ಖಂಡಿತ ನಾನು ಅವರತ್ರ ಈ ವಿಷಯ ಮಾತಾಡ್ತೀನಿ ಅವನಿಗೆ ಭರವಸೆ ನೀಡಿದಳು ಚಿತ್ತಾ. ತಮ್ಮಿಬ್ಬರ ಮಾತು ಹೊರಗಿನವರಾರಿಗೂ ಕೇಳಿಸಬಾರದು ಎಂಬ ಕಾರಣಕ್ಕೆ ಅವನು ಬಾಗಿಲು ಬೋಲ್ಟ್ ಮಾಡಿದ್ದ ಎಂದು. ಅವನ ಉದ್ದೇಶ ಕೆಟ್ಟದ್ದಲ್ಲ, ತುಂಬಾ ಉನ್ನತವಾದುದು. ತಾವಿಬ್ಬರೂ ಮದುವೆಯಾಗಿ ಸುಖವಾಗಿ ಸಂತೋಷವಾಗಿರುವ ಸಂದರ್ಭದಲ್ಲಿ ಆ ತಾಯಿಯ ಹೃದಯ ಒಂಟಿತನ ಅನುಭವಿಸೋದು ಈ ಮಗನಿಗೆ ಇಷ್ಟವಿಲ್ಲ. ತನ್ನ ತಾಯಿ ಇನ್ನಾದರೂ ತನ್ನನ್ನು ಮನಸಾರೆ ಪ್ರೀತಿಸುವವನ ಜೊತೆ ಸುಖವಾಗಿ ನೆಮ್ಮದಿಯ ಜೀವನ ಕಾಣಲಿ ಎಂದು ಬಯಸುತ್ತಿದ್ದಾನಲ್ಲ, ಅವನ ಮೇಲಿದ್ದ ಅಭಿಮಾನ ಪ್ರೀತಿ ಮತ್ತೂ ಜಾಸ್ತಿಯಾಯಿತು ಚಿಕಿತ್ಸಾಗೆ. ಪ್ರತ್ಯಕ್ಷಗೆ ಕೊಟ್ಟ ಮಾತಂತೆ ಚಿಕಿತ್ಸಾ ಮಹತಿಯವರನ್ನು ತನ್ನ ಮಾತುಗಳಿಂದಲೇ ಕಟ್ಟಿಹಾಕಿ ಯುವ ಜೋಡಿಗಳೇ ಅವರಿಬ್ಬರ ಮದುವೆಯನ್ನು ನಿಶ್ಚಯ ಮಾಡಿದ್ದರು. ದೇವಸ್ಥಾನದಲ್ಲಿ ಸರಳ ರೀತಿಯಲ್ಲಿ ಮಧುಕರ್ ಮತ್ತು ಮಹತಿಯವರು ಮದುವೆಯಾಗಿದ್ದರು. ಕನಸಿನಲ್ಲಿ ಎಂಬಂತೆ ನಡೆದ ತಮ್ಮ ಮದುವೆಯ ಬಗ್ಗೆ ಜೀರ್ಣಿಸಿಕೊಳ್ಳಲು ಸಾಧ್ಯವಾಗಿರಲಿಲ್ಲ ಮಹತಿಯವರಿಗೆ. ತಾಯಿಯ ಮುಖದಲ್ಲಿ ಸಂತೃಪ್ತಿಯನ್ನು ಕಂಡಾಗ ಪ್ರತ್ಯಕ್ಷಗಾದ ಸಂತೋಷ ಅಷ್ಟಿಷ್ಟಲ್ಲ. ಅವರ ಮದುವೆಯಾಗಿ ಆರು ತಿಂಗಳ ಬಳಿಕ ಪ್ರತ್ಯಕ್ಷ ಮತ್ತು ಚಿಕಿತ್ಸಾ ಸರಳವಾಗಿ ವಿವಾಹವಾಗಿದ್ದರು. ವಿವಾಹವೇನೋ ಸರಳವಾಗಿದ್ದರೂ ಪಂಚತಾರಾ ಹೋಟೆಲ್ನಲ್ಲಿ ರಿಸೆಪ್ಷನ್ ಭರ್ಜರಿಯಾಗಿ ಏರ್ಪಾಡು ಮಾಡಿದ್ದ ಪ್ರತ್ಯಕ್ಷ. ಎರಡೂ ಕುಟುಂಬದ ಬಂಧು ಬಳಗ, ಗಣ್ಯರು, ಅವರಿಬ್ಬರ ಗೆಳೆಯ ಗೆಳತಿಯರು ರಿಸೆಪ್ಷನ್ ಹಾಲ್ನಲ್ಲಿ ಗುಂಪು ಗುಂಪಾಗಿ ನೆರೆದಿದ್ದರು. ಎಲ್ಲರೂ ವಧು ವರರಿಗೆ ಶುಭ ಕೋರಲು ಹನುಮಂತದ ಬಾಲದಂತೆ ಕ್ಯೂನಲ್ಲಿ ಬಂದಿದ್ದರು. ಚಿತ್ತಾಳ ಆತ್ಮೀಯ ಗೆಳತಿ ರಾಶಿ ಗೆಳತಿಯ ಕೈ ಕುಲುಕುತ್ತಾ ಪ್ರತ್ಯಕ್ಷನತ್ತ ನೋಡುತ್ತಾ ಅಂತೂ ಇಂತೂ ಕೊನೆಗೂ ನನ್ನ ಫ್ರೆಂಡ್ನ ಪಟಾಯಿಸಿಬಿಟ್ರಿ. ಇವಳ ಜೊತೆ ಸಂಸಾರ ಮಾಡ್ಬೇಕಾದ್ರೆ ನಿಮ್ಗಂತೂ ತುಂಬಾ ಸಹನೆ ಬೇಕು. ಅವಳ ಎಜುಕೇಶನ್ ಡ್ಯೂಟಿ ಅಂತ ಬಂದ್ರೆ ಅವಳು ಪ್ರಪಂಚವನ್ನೇ ಮರೆತುಬಿಡ್ತಾಳೆ ಗೆಳತಿಯ ಬಗ್ಗೆ ಅವನಿಗೆ ತಿಳಿಸಿದ್ದಳು ರಾಶಿ. ಪ್ರತ್ಯಕ್ಷ ಮತ್ತು ಚಿಕಿತ್ಸಾ ಇಬ್ಬರೂ ಆ ಬಗ್ಗೆ ಯೋಚನೆಯೇ ಮಾಡಿರಲಿಲ್ಲ. ಇಬ್ಬರೂ ಮುಖ ಮುಖ ನೋಡಿಕೊಂಡು ನಕ್ಕಿದ್ದರು. ಪ್ರತ್ಯಕ್ಷ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡುತ್ತೇನೆಂದಾಗ ಚಿಕಿತ್ಸಾಗೆ ಅದು ಇಷ್ಟವಾಗಿರಲಿಲ್ಲ. ಅದೆಷ್ಟೋ ಜನಗಳು ಮಲಗಿ ಎದ್ದಿರೋ ಹೋಟೆಲ್ಗೆ ನಾನು ಬರಲ್ಲ ಎಂದುಬಿಟ್ಟಿದ್ದಳು ಚಿತ್ತಾ. ತಮ್ಮ ಮೊದಲ ರಾತ್ರಿ ತಮ್ಮ ಮನೆಯಲ್ಲೇ ಆಗಬೇಕೆಂಬುದು ಅವರ ಆಸೆಯಾಗಿತ್ತು. ಅಂದು ರಾತ್ರಿ ಸಾಲಂಕೃತಳಾಗಿ ಪ್ರತ್ಯಕ್ಷನ ಮನೆ ಮನಸ್ಸು ಎರಡನ್ನೂ ತುಂಬಿದವಳು ಅಲಂಕೃತವಾದ ಶಯ್ಯಾಗೃಹಕ್ಕೆ ಅವಳು ಮಂದಗಮನೆಯಾಗಿ ಪ್ರವೇಶಿಸಿದಾಗ ಅವನಿಗೆ ನಗು ಬಂದಿತ್ತು. ಮಹತಿಯವರು ತಮ್ಮ ಮುದ್ದಿನ ಸೊಸೆಗಾಗಿ ಗಾಢ ನೇರಳೆ ಬಣ್ಣಕ್ಕೆ ಚಿನ್ನದ ಅಂಚಿದ್ದ ಭರ್ಜರಿ ರೇಷ್ಮೆ ಸಾರಿಯನ್ನು ಖರೀದಿಸಿ ತಂದಿದ್ದರಲ್ಲ, ಅದನ್ನೇ ಉಡಿಸಿ ಮುಡಿತುಂಬ ಮಲ್ಲಿಗೆ ಹೂ ಮುಡಿಸಿ ಅಲಂಕರಿಸಿ ಕಳುಹಿಸಿದ್ದರು. ಸರ್ವಾಲಂಕೃತಳಾದ ಹುಡುಗಿ ಕಣ್ಣಿಗೇ ಹಬ್ಬದಂತಿದ್ದಳು.
ಅವಳನ್ನು ರೂಮ್ನೊಳಗೆ ಕಾಣುತ್ತಲೇ ಪ್ರತ್ಯಕ್ಷ್ ಅವಳನ್ನು ರೇಗಿಸಿದ್ದ. ರೀ ಮೇಡಂ, ನಮ್ಮ ಮದುವೆ ಆಯ್ತಲ್ಲರೀ, ನೀವು ಈಗ ಎಲ್ಲಿಗೆ ಹೊರಟಿರೋದು? ಕಣ್ಮಿಟುಕಿಸಿ ಅವಳನ್ನು ರೇಗಿಸಿದಾಗ ನಸು ಮುನಿದವಳು ಅವನತ್ತ ಕಿಡಿನೋಟ ಬೀರಿದ್ದಳು. ಹೌದು, ಇಲ್ಲಿ ಮದುವೆ ಊಟ ಹಾಕ್ತಾರೆ ಅಂತ ನಿಮ್ಮಮ್ಮ ಹೇಳಿದ್ರು, ಅದಕ್ಕಾಗಿ ಬಂದಿದ್ದೀನಿ. ಈಗ ನಾನು ತಪ್ಪಿ ಬಂದಿದ್ದೀನಿ ಅಂತ ಗೊತ್ತಾಯ್ತು ಎನ್ನುತ್ತಾ ಬಾಗಿಲಿನತ್ತ ಹೊರಟಾಗ ಶರವೇಗದಲ್ಲಿ ಬಂದ ಪ್ರತ್ಯಕ್ಷ್ ಅವಳನ್ನು ಬರಸೆಳೆದುಕೊಂಡಾಗ ಅವಳ ಮುಖ ಅವಳು ಮುಡಿದ ಕೆಂಗುಲಾಬಿಯಷ್ಟೇ ಕೆಂಪೇರಿತ್ತು. ನಿಜ ಹೇಳ್ಲಾ, ನಿಂಗೆ ಯಾವ ಅಲಂಕಾರದ ಅವಶ್ಯಕತೆಯೂ ಇಲ್ಲ. ಅಷ್ಟು ಮುದ್ದಾಗಿದ್ದೀಯಾ. ಈ ಮುದ್ದಾದ ಅರಳು ಕಂಗಳು ನಾವಿಬ್ರು ಯಾವ ನಕ್ಷತ್ರಗಳಿಗೂ ಕಡಿಮೆ ಇಲ್ಲ ಅಂತ ಹೇಳ್ತಾ ಇವೆ. ನನ್ನ ನೋಡಿದ ತಕ್ಷಣ ನಾಚಿ ಬ್ಲಶ್ ಆಗೋ ಈ ಕೆನ್ನೆ, ಮುದ್ದಾದ ಸುಳಿಗಲ್ಲ, ಕೆಂಪಾದ ರಸ ತುಂಬಿರೋ ಜೇನ್ತುಟಿಗಳು, ರೇಷ್ಮೆಯಂತಹ ಅಷ್ಟೇ ಮೃದುವಾದ ನೀಳವಾದ ಕೇಶರಾಶಿ, ನಿನ್ನ ಮುಖಕ್ಕೆ ವಿಶೇಷ ಶೋಭೆ ತರುವ ತುಂಟ ಮುಂಗುರುಳು ಎನ್ನುತ್ತಾ ರಸಿಕತನದಿಂದ ಅವಳ ಮುಂಗುರುಳು ಸರಿಸಿ ಹಣೆಗೆ ಹೂ ಮುತ್ತಿಟ್ಟಿದ್ದ. ಈ ಸಹಜ ಸುಂದರಿಗೆ ಲಜ್ಜೆಯ ಆಭರಣವೇ ಸಾಕು. ಅಮ್ಮ, ಅದೆಷ್ಟು ಕೆಜಿ ಚಿನ್ನ ಹೇರಿ ಬಿಟ್ಟಿದ್ದಾರೆ ನಿನ್ನ ಮೈ ಮೇಲೆ, ಸುಮ್ಮನೆ ಯಾಕೆ ಆ ಭಾರ ಹೊರ್ತೀಯಾ ಎನ್ನುತ್ತಾ ಅವಳ ಸೊಂಟದ ಸುತ್ತ ಕೈ ಬಳಸಿ ಅವಳನ್ನು ತನ್ನ ಬಳಿಗೆ ಎಳೆದುಕೊಂಡವನು ತನಗೊತ್ತಿ ಹಿಡಿದುಕೊಂಡ. ನಿಧಾನವಾಗಿ ಅವನ ಕೈಗಳು ಅವಳ ಕತ್ತಿನಲ್ಲಿದ್ದ ಸರವನ್ನು ಕಳಚಲಾರಂಭಿಸಿತ್ತು. ತನ್ನ ತೋಳುಗಳಲ್ಲಿ ಬಂಧಿಸಿಕೊಂಡ ಅವನ ಮಾತಿನಿಂದ ಕೋಪಗೊಂಡವಳು ಸಿಟ್ಟಿನಿಂದ ಅವನ ಕೈ ದೂರ ಸರಿಸಲು ಪ್ರಯತ್ನಿಸಿದಷ್ಟು ಅವನ ಬಂಧನ ಇನ್ನೂ ಬಿಗಿಯಾಗುತ್ತಾ ಹೋಯಿತು. ಅವನ ತುಟಿಗಳು ಅವಳ ತುಟಿಗಳನ್ನು ಸೆರೆಹಿಡಿದವು. ಅವನ ಗಾಢಾಲಿಂಗನದಲ್ಲಿ, ದೀರ್ಘ ಚುಂಬನದಲ್ಲಿ ಚಿಕಿತ್ಸಾ ಬೇರೊಂದು ಲೋಕದಲ್ಲಿ ತೇಲಿಹೋದಳು. ಅವನ ತುಟಿಗಳಿಂದ ಬಿಡುಗಡೆ ಹೊಂದಿದಾಗ ಚಿತ್ತ ನಾಚಿಕೆಯಿಂದ ನಸು ಮುನಿದಳು. ವೀಕ್ಷಕರೇ, ಅನಿವಾರ್ಯ ಕಾರಣಗಳಿಂದಾಗಿ ಎರಡು ದಿನಗಳಿಂದ ವಿಡಿಯೋ ಹಾಕೋಕ್ಕೆ ಆಗಲಿಲ್ಲ. Sorry for the inconvenience. ಈ ಕತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.